ಯಾವುದೇ ರೀತಿಯ ಆತಂಕ ಆಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಪೊಲೀಸ್ ವ್ಯವಸ್ಥೆ ತುಂಬ ಸುಭದ್ರವಾಗಿದೆ, ತಾಲೂಕು ಆಡಳಿತ ಸುಭದ್ರವಾಗಿದೆ, ಯಾವುದೇ ರೀತಿಯ ಆತಂಕ ಬೇಡ. ಆ, ಎಲ್ಲ ಪೊಲೀಸ್ ಆಫೀಸರ್ಸು ನಮ್ಮ ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಮತ್ತು ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗನ್ನು ಕರೆದು ನಮ್ಮ ತಾಲೂಕಿನಲ್ಲಿರುವಂತಹ ಏನು ವ್ಯವಸ್ಥೆ ಇದೆ, ಇವ್ರ ಇವ್ರಿಗೇನು ಕುಂದುಕೊರತೆಗಳಿದೆ ಅದನ್ನು ಮೊದಲು ಕೇಳಿ, ಆ ನಂತರ ನಮ್ಮ ತಾಲೂಕಿನ ಏನು ಕ್ರೈಮ್ ರೇಟ್ ಇದೆ, ಯಾವ ರೀತಿ ಕ್ರೈಮ್ಸ್ ಆಗ್ತಿದೆ, ಅದನ್ನು ಯಾವ ರೀತಿ ತಡೆಗಟ್ಬೋದು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಅದೇ ರೀತಿ ಆ, ಈ ಹಿಂದೆ ಕೂಡ ಮಾಧ್ಯಮ ಮಿತ್ರರು ಒಂದು ವಿಡಿಯೋನ ಸರ್ಕ್ಯುಲೇಟ್ ಮಾಡಿದರು. ಅದರಲ್ಲಿ ಒಂದು ಥೆಫ್ಟ್, ಇಬ್ಬರು ಏನು ಮಾಸ್ಕನ್ನು ಧರಿಸಿ ಅವರು ಥೆಫ್ಟ್ ಮಾಡಲಿಕ್ಕೆ ಒಂದು ಆ, ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನು ನಮ್ಮ ಮೀಡಿಯಾ ಮಿತ್ರರು ಒಂದು ವಿಡಿಯೋನ ಸರ್ಕ್ಯುಲೇಟ್ ಮಾಡಿದರು. ಆ ನಂತರ ನಾನು ನಿನ್ನೆ ಅಷ್ಟೇ ನಮ್ಮ ಡಿ ಎಸ್ ಪಿ ಹತ್ರ ಕೂಡ ಮಾತನಾಡಿ ಆ ಇನ್ಸಿಡೆಂಟ್ ಯಾವ ರೀತಿ ಆಗಿದೆ ಅನ್ನೋ ಮಾಹಿತಿಯನ್ನು ಪಡೆದು ಇವತ್ತಿನ ದಿವಸ ಇಮಿಡಿಯೇಟಾಗಿ ಮೀಟಿಂಗನ್ನು ನಾವು ಆ, ಕರೆದು ಆ ಮೀಟಿಂಗ್ನಲ್ಲಿ ಅದು ಆ ವಿಷಯ ಕೂಡ ಚರ್ಚೆ ಆಗಿದೆ. ಅದನ್ನು ಮೋರ್ ಇಂಪಾರ್ಟೆಂಟ್ ನಮ್ಮ ಡಿ ವೈ ಎಸ್ ಪಿ ಅವರು ತಮಗೆ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಆ, ನಮ್ಮ ಟೌ ಎಲ್ಲ ಸ್ಟೇಷನ್ ಕೂಡ ಇಂಡಿಪೆಂಡೆಂಟ್ ನಾವು ರಿವ್ಯೂನ ತೊಗೊಂಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ನಮಗೆ ಟೌನ್ಗೆ ಸಂಬಂಧಪಟ್ಟಂತೆ ಟ್ರಾಫಿಕ್ ಟ್ರಾಫಿಕ್ ಮಾನಿಟರಿಂಗ್ ಆಗಿರಲಿ, ಅದೇ ರೀತಿ theft cases, vehicle theft cases ಆಗಿರಲಿ, ಇವೆಲ್ಲವನ್ನು ಕೂಡ ಇವತ್ತು ರಿವ್ಯೂ ಮಾಡಿದ್ದೇವೆ. ಆಮೇಲೆ ನಮ್ಮ ರೂರಲ್ ಸ್ಟೇಷನ್ನು ಮತ್ತು ಹುಲ್ಲಳ್ಳಿ ಸ್ಟೇಷನ್ ಅಲ್ಲಾಗುವಂಥ ಕ್ರೈಮ್ಸನ್ನು ಕೂಡ ಇವತ್ತು ರಿವ್ಯೂನ ಮಾಡಿದ್ದೇವೆ. ಆ, ನಾನು ಒಂದು ವಿಷಯ ತಮಗೆ ಆ, ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ರೀತಿಯ ಆತಂಕ ಆಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಪೊಲೀಸ್ ವ್ಯವಸ್ಥೆ ತುಂಬ ಸುಭದ್ರವಾಗಿದೆ, ತಾಲೂಕು ಆಡಳಿತ ಸುಭದ್ರವಾಗಿದೆ, ಯಾವುದೇ ರೀತಿಯ ಆತಂಕ ಬೇಡ. ನೈಟ್ ಗಸ್ತನ ಕೂಡ ಹೆಚ್ಚು ಮಾಡಿದ್ದಾರೆ. ಆದ್ದರಿಂದ ನಾವು ನಿರಂತರವಾಗಿ ಆ ಜನರೊಟ್ಟಿಗೆ ಇದ್ದು ಅವರಿಗೆ ಕೆಲಸವನ್ನು ಮಾಡ್ತಿದ್ದೇವೆ. ನಮ್ಮ ಪೊಲೀಸ್ ವ್ಯವಸ್ಥೆ ಕೂಡ ಇಪ್ಪತ್ನಾಲ್ಕು ಗಂಟೆ ಅವರ ಸೇಫ್ಟಿಗೋಸ್ಕರ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ, ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾರೆ. ಆದ್ದರಿಂದ ನಮ್ಮ ಜನಕ್ಕೆ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದೆ, ಇವ್ರಿಗೂ ಕೂಡ ಅವರ ಸಹಕಾರ ಇದ್ದರೆ ಪೂರ್ಣ ಪ್ರಮಾಣ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ಹೋಗ್ತಾರೆ.
Press News Kannada, ಇದು ನಿಮ್ಮ ನ್ಯೂಸ್.